ಅವೆಲ್ಲ ಸುಳ್ಳು. ಎಲ್ಲ ಎಲೆಕ್ಷನ್ ಟೈಮಲ್ಲಿ ಸುಮ್ಮನೆ ಹೊಸದಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಯಾವ ಪ್ರಸ್ತಾವನೆನೂ ಇಲ್ಲ. ನಾವ್ ಹಿಂದೆ ಶೆಡ್ಯೂಲ್ ಕ್ಯಾಸ್ಟ್ ಅವ್ರಿಗೆ ಮಾತ್ರ ಒಂದು ವಿಚಾರ ಇತ್ತು. ಈಗ ಅವೆಲ್ಲ ಕಂಪ್ಲೀಟ್ ಯಾವ ಮೈನಾರಿಟೀಸ್ಗೂ ಇಲ್ಲ, ಮುಸ್ಲಿಮ್ಸ್ಗೂ ಇಲ್ಲ, ಯಾವುದು ಚರ್ಚೆ ಆಗಿಲ್ಲ. ಎಲೆಕ್ಷನ್ ಟೈಮಲ್ಲಿ ಒಂದಕ್ಕೆರಡನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಎಲ್ಲ ಬಿಜೆಪಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. I am authority ಎಂದು ಹೇಳ್ತಾ ಇದ್ದೀನಿ ನಾನು, ಯಾವುದು ಇಲ್ಲ. ಎಲೆಕ್ಷನ್ ಸೋಲ್ತೀವಿ ಅಂತ ಆ ಅದೇನೋ ಬಟ್ಲ ಬಟ್ಲು ಬೆಳ್ಳಿ ಬಟ್ಲು ತಟ್ಟೆ, ಮಂಜುನಾಥ ಸ್ವಾಮಿ ದೇವಸ್ಥಾನ, ಅರ್ಶಿನ ಕುಂಕುಮ ದುಡ್ಡು ಹಂಚ್ಕೊಂಡು ಎಲೆಕ್ಷನ್ ಮಾಡ್ತಾ ಇದಾರೆ ಹೊರತು ಆ ಸೋಲ್ತೀವಿ ಅಂತ ಏನ್ ಅನ್ಬೇಕು, ಬರೀ ಸುಳ್ಳನ್ ಕಂತೆನೆ ಹೇಳ್ತಾ ಇದ್ದಾರೆ. ಅವ್ರು ಮಾತಾಡೋದೆಲ್ಲ ಬರೀ ಸುಳ್ಳೆ.
ಸರ್, ಈಗ ಕುಮಾರಸ್ವಾಮಿ ಅವರು ಜಮೀರ್ ಅವರು ಮೊನ್ನೆ ಪ್ರಚಾರ ಟೈಮಲ್ಲಿ ಕರಿಯ ಕುಮಾರಸ್ವಾಮಿ ಅಂತ ಬೈದಿದ್ದಾರೆ.
ನೋಡ್ರಿ, ಕುಮಾರಸ್ವಾಮಿದು ಅವ್ರದ್ದು ಪರ್ಸನಲ್ ಇದು, ಅವರಿಬ್ರು ಗಳಸ್ಯ ಕಂಠಸ್ಯ. ಇವ್ರದ್ದು ಒಳಗಡೆ ಏನ್ ಚಡ್ಡಿ ಏನಿದೆ ಅಂತ ನಾನ್ ನೋಡಿದೀನಿ ಅಂತ ಜಮೀರ್ ಹೇಳ್ತಾನೆ, ಅವನ್ ಏನು ಅಂತ ನೋಡಿದೀನಿ ಅವ್ರು ಹೇಳ್ತಾರೆ. ಅವ್ರವ್ರದ್ ವಿಚಾರ. ಏನ್ ಕುಮಾರಸ್ವಾಮಿ ಏನೋ ನಿಮ್ಮ ಹತ್ರ ಮಾತಾಡಿದಾರಾ ಈ ವಿಚಾರ? ಕುಮಾರಸ್ವಾಮಿ ಮಾತಾಡಕ್ ಹೇಳಿ, ನನ್ನ ಕರಿಯ ಅಂತ ಕರೆದ ಅಂತ ಮಾತಾಡಕ್ ಹೇಳಿ, ಇಲ್ಲ ಇದು ರೇಸಿಸ್ಟ್ ಆಗಿ ಇದು ಹೇಳ್ದ ಅನ್ಬಿಟ್ಟು ಕಂಪ್ಲೇಂಟ್ ಕೊಡಕ್ ಹೇಳಿ.
ಡಿಪೆಂಡ್ ಮಾಡ್ಕೊತಾ ಇದ್ದೀರಾ ಸರ್, ಜಮೀರ್ ಹೇಳಿಕೆ ಡಿಪೆಂಡ್ ಮಾಡ್ಕೊತಾ ಇದ್ದೀರಾ.
ಆ ಡಿಫೆಂಡ್ ಅಲ್ಲ ಇದು ಅವ್ರವ್ರ ವಿಚಾರ, ನಾವ್ ಇಂಟರ್ಫಿಯರ್ ಆಗೋದು ಸರಿ ಇಲ್ಲ.
ಬಹಿರಂಗ ಸಾರ್ವಜನಿಕ ಸಮಾವೇಶದಲ್ಲಿ
ಬಿಜೆಪಿ ಬಿಜೆಪಿಯವರು ಅದನ್ನ ರಾಜಕಾರಣ ಮಾಡಕ್ ಕೊಟ್ಟವ್ರೆ. ಏನೆಲ್ಲ ಟ್ವೀಟ್ ಮೌಂಟ್ ಎಲ್ಲ ಮಾಡವ್ರೆ, ಅದ್ ಯಾವ್ದು ಲೆಕ್ಕಕ್ಕೆ ಬರೋದಿಲ್ಲ. ಅವ್ರವ್ರ ಸ್ವಂತ ವಿಚಾರ. ಇವ್ರ ಅವ್ನ್ ಡ್ರೈವರ್ ಕೆಲಸ ಮಾಡಿದ್ರು, ಡ್ರೈವರ್ ಓನರ್ ಕೆಲಸ ಮಾಡಿದ್ನು, ಏನ ಅದೆಲ್ಲ ಅವ್ರು ಬಿಟ್ಟಿದ್ದಂತ ವಿಚಾರ.
ಮಾತಾಡಿ ಸರಿ ಅಂತಾರೆ, ಮಾತಾಡಿ ಸರಿ.
ಆ ಅವ್ರವ್ರದ್ದು ಏನರಿ ಪರ್ಸನಲ್ ಇರ್ತದೆ, ಗಳಸ್ಯ ಗಂಟಸ್ಯ. ನಾನು ಕೆಲವ್ರನ್ನ ನಮ್ಮ ಹುಡುಗರು ಐ ಹೋಗೋರ ಬಾರೋ ಅಂತ ಇರ್ತೀನಿ.
ಬಣ್ಣದ ಬಗ್ಗೆ, ವರ್ಣಭೇದ, ಜಾತಿ, ಜನಾಂಗೀಯ ಜನಾಂಗೀಯ
ನಾನು ನಾನು ಹೇಳ್ತಾ ಇದ್ದೀನಿ. ಈಗ ಕೆಲವ್ರಿಗೆಲ್ಲ ನಾನು ಸಾಬ್ರೆ ಅಂತ ಕರಿತೀನಿ ನಮ್ಮ ಹುಡುಗರುಗಳಿಗೆ. ನಮ್ಮ ಹಳ್ಳಿಗಳಲ್ಲಿ ನಮ್ಮ ಹುಡುಗರು ಸಾಬ್ರೆ ಅಂತ ಕರಿತೀನಿ. ಏ ಗೌಡ ಬಾರೋ ಇಲ್ಲಿ ಅಂತೀನಿ. ಆ ಏನೋ ಕೆಲವ್ರು ಪ್ರೀತಿಯಿಂದ ಕೆಲವ್ರು ಕರೀತಾರಪ್ಪ, ಎಲ್ಲರ ಮೇಲೂ ಪ್ರೀತಿ ತೋರ್ಸಕ್ಕಾಗ್ತದ?
ಚುನಾವಣೆ ಸಮಯದಲ್ಲಿ ಅಷ್ಟು ಆಕ್ರೋಶವಾಗಿ
ಸೊ ಕುಮಾರಸ್ವಾಮಿ ಮೇಲೆ ಅವ್ನ್ ಬಹಳ ಪ್ರೀತಿ, ಅವನು ಕುಳ್ಳ ಅಂತ ಕರೆದ ಅಂತ ಹೇಳ್ ಕರೀತಾರೆ ಅಂತ ಹೇಳ್ತಾರೆ. ಇದೇನ್ ರಾಜಕಾರಣನ?
ಚನ್ನಪಟ್ಟಣದಲ್ಲಿ ಇದರಿಂದ ಏನು ಎಫೆಕ್ಟ್ ಬೀಳಲ್ವಾ ಸರ್?
ಯಾವ ಚನ್ನಪಟ್ಟಣದಲ್ಲೂ ಇಲ್ಲ, ಎಲ್ಲೂ ಎಫೆಕ್ಟ್ ಇಲ್ಲ. ರಾಜಕಾರಣ ಮಾಡ್ಬೇಕು, ಸೋಲ್ತೀನಿ ಅನ್ನೋದಕ್ಕೆ ಇದನ್ನೊಂದು ದೊಡ್ಡದಾಗಿ ಎಲ್ಲ ಟ್ವೀಟ್ ಪಟ್ಟು ಮಾಡ್ಕೊಳ್ತಾರೆ. ಟ್ವೀಟ್ ಎಲ್ಲ ಬಣ್ಣ ಹೊಡ್ಕೊಳ್ಳಿ ಅವರೇ ಇನ್ನೊಂದ್ಸತಿ.
ಸರ್.